MK News 9 NTV ಕನ್ನಡಗೆ ಸ್ವಾಗತ. ನಾನು ಮಹೇಶ್ ಪಾಟೀಲ್. ಇಂದು ಬೆಳಗಾವಿ ಜಿಲ್ಲೆಯ ಹುಕ್ಕೇರಿ ತಾಲೂಕಿನ ಹುಕ್ಕೇರಿಯಲ್ಲಿ ನಡೆದ ಹಿಡಕಲ್ ಜಲಾಶಯದಿಂದ ಧಾರವಾಡ ಕೈಗಾರಿಕಾ ಪ್ರದೇಶಕ್ಕೆ ನೀರು ಸರಬರಾಜು ಆಗುವುದನ್ನು ವಿರೋಧಿಸಿ ಬೃಹತ್ ಪ್ರತಿಭಟನೆ. ಸಂಕೇಶ್ವರ್, ಹುಕ್ಕೇರಿ ಪಟ್ಟಣ ಹಾಗೂ ಸುತ್ತಮುತ್ತಲ ಹಳ್ಳಿಗಳಿಗೆ ಕುಡಿಯುವ ನೀರು, ಕೃಷಿಗೆ ನೀರು, ದನಕರುಗಳಿಗೆ ನೀರಿನ ಪ್ರಮುಖ ನೆಲೆಯೇ ಹಿಡಕಲ್ ಜಲಾಶಯ. ಆದರೆ ರಾಜ್ಯ ಸರ್ಕಾರವು ಗೌಪ್ಯದಿಂದ ಹಿಡಕಲ್ ಜಲಾಶಯದ ಧಾರವಾಡ ಕೈಗಾರಿಕಾ ಪ್ರದೇಶಕ್ಕೆ ನೀರು ಸರಬರಾಜು ಮಾಡುವ ಕಾಮಗಾರಿಯನ್ನು ಗುತ್ತಿಗೆದಾರರ ಕಡೆಯಿಂದ ಮಾಡಿಸುತ್ತಿದೆ. ಇದನ್ನು ವಿರೋಧಿಸಿ ಮಾಜಿ ಶಾಸಕರು ಸಚಿವರು ಆದ ಶಶಿಕಾಂತ ಕಪ್ಪ ನಾಯ್ಕ್ ಹಾಗೂ ಶ್ರೀ ನಿಡಸೋಸಿ ಗುರುಗಳು ಹಾಗೂ ಚಂದ್ರಶೇಖರ್ ಸ್ವಾಮೀಜಿ ಹಾಗೂ ಶ್ರೀ ಶಿವಬಸವ ಮೃತ್ಯುಂಜಯ ಸ್ವಾಮೀಜಿ ಹಾಗೂ ಮಂಜುನಾಥ್ ಮಹಾರಾಜರು ಕ್ಯಾರಗುಡ್ ಬೃಹತ್ ಪ್ರತಿಭಟನಾ ಮೆರವಣಿಗೆ ಮೂಲಕ ಹೊರಟು ತಹಶೀಲ್ದಾರ್ ಕಚೇರಿಗೆ ತಲುಪಿ ಮನವಿ ಸಲ್ಲಿಸಿದರು. ವರದಿ ಮಹೇಶ್ ಪಾಟೀಲ್, MK News 9 NTV Kannada.
Kyaragudda Hukkeri ಇವರನ್ನು ಕೂಡ ನಾನು ಅತ್ಯಂತ ಅಭಿನಯಪೂರ್ವವಾಗಿ ಶರಣಾರ್ಥಿಯೊಂದಿಗೆ ಸ್ವಾಗತ ಮಾಡ್ಕೊತಾ ಇದ್ದೀನಿ. ನಮ್ಮೆಲ್ಲರಿಗೂ ಚಿರಪರಿಚಿತರು, ಹಾಗಾಗಿ ಎಲ್ಲ ಕಾರ್ಯಕ್ರಮ ಭಾಗವಹಿಸ್ತಕ್ಕಂಥ ಮಾಡ್ತಾ ಹೋರಾಟಗಾರರು, ಮಾಜಿ ಸಚಿವರು, ನಮ್ಮೆಲ್ಲರ ಚಿರಪರಿಚಿತರು ಶಶಿಕಾಂತ್ ನಾಯ್ಕ್ ಮಾಜಿ ಮಂತ್ರಿಗಳು ಇವರನ್ನು ಕೂಡ ನಾನು ಸ್ವಾಗತ ಮಾಡಿ, ರೈತ ಹಿತರಕ್ಷಣಾ ವೇದಿಕೆ ಮುಖಾಂತರ ಈ ಸಮಾಜಮುಖಿ ಕೆಲಸ ಮಾಡಿ ಯಾವತ್ತು ನಮ್ಮ ಹಿಡಕಲ್ ದಂಡಿಗೆ ನೀರಾವರಿ ಏನೇ ಏನೇ ಇದ್ರೂ ಕೂಡ ಮುಂದೆ ನಿಂತು ಅದನ್ನ ನಮ್ಮೆಲ್ಲರನ್ನ ಒಗ್ಗೂಡಿಸಿ ಅದಕ್ಕೊಂದು ವಿಶೇಷ ತಂದು ಕೊಡ್ತಕ್ಕಂಥ ಶ್ರೀಯುತ ಜೋಶಿ ಸರ್ ಇವರನ್ನು ಕೂಡ ನಿಮ್ಮಲ್ಲೆಲ್ಲ ಆತ್ಮೀಯ ಸ್ವಾಗತ ಮಾಡ್ತಿದ್ದಾನೆ. ಹಾಗೂ ಈ ಹೋರಾಟದ ಸಂಚಾಲಕರು ಹಾಗೂ ಗೋಪಾಲ್ ಮರ್ಮಸ್ ಅವರನ್ನ, ಪ್ರಭು ವಂಟಮೂರಿ ಅಧ್ಯಕ್ಷರವರನ್ನು ಕೂಡ ನಾನು ಸ್ವಾಗತ ಮಾಡ್ತಾ ಇದ್ದೀನಿ. ಸುಭಾಷ್ ನಾಯ್ಕರವರು, ಸತ್ಯಪ್ಪ ಪಾಟೀಲ್ರವರನ್ನ, ಚಂದುವನ ಗಂಗೋಳ್ ಗಂಗನವರನ್ನ, ಚಂದ್ರು ಗಂಟೋಳಿ ಬರ್ಕುಂದ್ರಿ ಹಾಗೂ ಗಂಗಾಧರ ಪಾಟೀಲ್ ಸಂಕೇಶ್ವರ್ ಇವರನ್ನು ಕೂಡ ಆತ್ಮೀಯ ಮಾಡಿಕೊಂಡು ಎಲ್ಲ ಹಾಗೂ
ಅಲ್ಲಿ ಇಂಡಸ್ಟ್ರಿಗೆ ನೀರು ಹೊಂಟದ ಅನ್ನೋದು ಒಂದ್ಸಲ MB Nirvani ಅಂತೇಳಿ ವಕೀಲರು ಮತ್ತು ಬೆಳಗಾವಿ ಮಹಾನಗರ ಪಾಲಿಕೆ ಮಾಜಿ ಮೇಯರ್ ಅವರು ಇಲ್ಲೇ ನಮ್ಮ ಅಕ್ಕತಂಗ್ಯಾರಾಳದವ್ರು. ಅಕ್ಕತಂಗ್ಯಾರಾಳ್ ಹತ್ರ ಪೈಪ್ಲೈನ್ ಡೈವರ್ಟ್ ಆಗಿ ಧಾರವಾಡ ಕಡೆ ನಡೆದಿತ್ತು. ಅವ್ರು ನಮ್ಮ ಹೊಲ್ದಾಗ ಯಾಕೆ ಹಾಕತ್ತೀರಿ ಅಂತ ಅವ್ರನ್ನ ಕೇಳಿ ಪ್ರಶ್ನೆ ಮಾಡಿದ್ರು ವಕೀಲರು. ಸನ್ಮಾನ್ಯ ಶ್ರೀ ಜೋಶಿ ಅವ್ರಂಗ ಅವರು ಒಬ್ರು ವಕೀಲರ, ನಮ್ಗೆ ಏನಾರು ನೋಟಿಸ್ ಕೊಟ್ಟಿದ್ದೀರ ನೀವು ಅಂತ. ಇಲ್ಲ. ಮತ್ತು ಇಲ್ಲಿ ಯಾಕೆ ಹಾಕತ್ತೀರಿ, ಯಾರಿಗೆ ಹೇಳ್ದ ಕೇಳ್ದ ಹಿಂಗ್ಯಾಕೆ ಅಂತ ಹೇಳಿ ಇದನ್ನು ಬಂದ್ ಮಾಡ್ರಿ ಅಂತ ಹೇಳಿ ಅವ್ರು ಹೋಗಿ ಬೆಳಗಾವಿಗೆ ಹೋಗಿ ಮರುದಿವ್ಸ ಮಳ ಮರುದಿವ್ಸ ಬರ್ಕೊಡ್ದಾರ ಅವ್ರು ಹೊಲ್ದಾಗ ಹಾಕಿ ಬಿಟ್ಟಿದ್ರು. ಅವರೊಂದು ಸ್ಟೇಟ್ಮೆಂಟ್ ಕೊಟ್ಟರು. ಆಮೇಲೆ ಜಿಲ್ಲಾ ಅಧಿಕಾರಿಗಳು ಒಂದು ಸಲ ಸ್ಟೇಟ್ಮೆಂಟ್ ಬಂತು, ಇದು ನಮ್ಮ ಕಡೆಯಿಂದ ಏನೋ ಪರ್ಮಿಷನ್ ತೊಗೊಂಡಿಲ್ಲ, ನಮ್ದು ಕೇಳಿಲ್ಲ, ಇದು ನಮ್ಮ ಮಾಹಿತಿ ಇಲ್ಲ ಅಂತಕ್ಕಂಥದ್ದನ್ನು. ಅದ್ರ ಜೊತೆಗೆ ಮಹಾನಗರ ಪಾಲಿಕೆಯ ಅದ ಪತ್ರಿಕೆದೊಳಗಡೆ ಬಂದಿತ್ತು. ಕಮಿಷನರ್ನು ಕೂಡ ಅವರು ಒಂದು ಸ್ಟೇಟ್ಮೆಂಟ್ ಕೊಟ್ಟಿದ್ದಾರೆ. ಇದು ನಮಗೆ ನೀರೆಲ್ಲ ಬಿಟ್ಟು ಇಲ್ಲಿದ ಧಾರವಾಡಕ್ಕೆ ಹೋತಂದ್ರೆ ಬೆಳಗಾವಿ ಕಣ ಈಗ ಒಂದು ವಾರದಾಗ ಒಮ್ಮೆ ಕುಡಿಯಾಕ ನೀರು ಬರಾಕತ್ತದೆ, ಇನ್ನು ಎಲ್ಲರಿಗೂ ತೊಂದರೆ ಆಕೈತೆ ಅಂತೇಳಿ ಅವ್ರದ್ದು ಒಂದು ಅನಿಸಿಕೆಯನ್ನು ಪತ್ರಿಕೆದೊಳಗೆ ನೋಡಿದೊಳಗೆ ಅವಾಗ ನಮಗೂ ಅನಿಸ್ತು. ನಮ್ಮ ದೋಸ್ತರು ಒಬ್ರು ಚಿಕ್ಕೋಡಿ ಅವ್ರು ಇದ್ರು, ಟಬೋಡ ಪಾಟೀಲ್ ಅಂತೇಳಿ. ಅವ್ರು ಹೇಳ್ರು, ಇದೆಲ್ಲ ನಡೆದೈತಿ ನಾಯಕರೇ, ಏನೇ ನಾ ಒಂದು ಸ್ವಲ್ಪ ಇದ್ರ ಸಲುವಾಗಿ ಎಚ್ಚರಿಕೆ ವಹಿಸ್ರಿ, ಇಲ್ಲಾಂದ್ರೆ ನಾಳೆ ತೊಂದರೆ ಆಕೈತಿ ನೋಡ್ರಿ ಅಂತೇಳಿ. ಆಮೇಲೆ ನಾವು ಅದ್ರ ಸಣ್ಣಂಗೆ ಸ್ಟಾರ್ಟ್ ಮಾಡಿ ಬೆಳಗಾವದೊಳಗೆ ಇದ್ರದ್ದೊಂದು ವೇದಿಕೆ ಮಾಡಿ ಇದ್ರ ಬಗ್ಗೆ ಒಂದು ಸ್ವಲ್ಪ ಚಿಂತನೆ ಮಾಡ್ತಕ್ಕಂಥ ಒಂದು ಕಮಿಟಿ ಮಾಡಿ ಅವ್ರ ಜೊತೆ ಮಾತಾಡಿ ಒಂದು ಸಲ ಎರಡು ಸಲ DC ಅವ್ರಿಗೆ ಭೇಟಿಯಾಗಿ, ಮೊನ್ನೆ ನಮ್ಮ ಉಸ್ತುವಾರಿ ಸಚಿವರಿಗೂ ಕೂಡ ಭೇಟಿ ಆದ. ಈ ರೀತಿ ಮಾಡಿದ ನಂತರ ಅವರು ಅಂದರು ನನಗೂ ಗೊತ್ತಿಲ್ಲ ಅಂತೇಳಿ. ನಮ್ಮ MLA ಅವರು ಕೂಡ ಕೇಳಿದಾಗ ನನಗೂ ಗೊತ್ತ. ನಾವು ಆ ಗಡಬಡಿ ಒಳಗೆ ಕರೆದೇವು, ಯಾರ್ಯಾರಿಗೆ ಹೇಳಕ್ಕಾಗೈತಿ ಇಲ್ಲ ತಾವೆಲ್ಲನೂ ಬಂದಿದ್ದೀರಿ ಇಲ್ಲಿ. ಇಂಥ ಒಂದು ವೇದಿಕೆ ದಿವ್ಯ ಸಾನ್ನಿಧ್ಯವನ್ನು ವಹಿಸ್ತಕ್ಕಂಥ ಪರಮ ಪೂಜನೀಯ ಆದ್ಯ ನಿಜಲಿಂಗೇಶ್ವರ ಪೂಜ್ಯರಿಗೆ ಶಿರಸಾಷ್ಟಾಂಗ ನಮಸ್ಕಾರಗಳನ್ನು ಹೇಳ್ತಾ, ಅದೇ ರೀತಿ ಕಾಶಿನಾಥ ಸರ್ ಅವ್ರದ್ದು ಏನೋ.